ಎನಿವೆ, ಇವಾಗ ಇದು ಮಾಡಿದ್ದೀರಿ ನಾಯಕ್ ನಾಯಕ್ ಇವಾಗ ಏನು ಸರ್ಕಾರದಿಂದ ನಿರ್ಧಾರ ಆಗಿದೆ ಅದಕ್ಕೆ ಬದ್ಧರಾಗಿರ್ಬೇಕಾಗ್ತದೆ.
ಓಕೆ, ಅದಕ್ಕೆ ಅವರು ಎಫೆಕ್ಟಿವ್ಲಿ ಮಾಡ್ತಿದ್ರು.
ಇವಾಗ ಹೊಸದಾಗಿ ಏನು ಬಂದಿದೆ, ಈಗಿರೋ ಕಾಂಟ್ರಾಕ್ಟರು ಅಥವಾ ಈಗಿರೋ ಸರ್ವಿಸ್ ಪ್ರೊವೈಡರ್ ಏನಿದ್ದಾರೆ ಅವ್ರ ಜೊತೆ ಇನ್ನೂ ಮೀಟಿಂಗ್ ಆಗಿಲ್ಲ. ಬೇಸಿಕಲಿ ನಾವು ಕಾಂಟ್ರಾಕ್ಟರ್ಸ್ ಯಾರು, ಯಾರ್ಯಾರು ಮ್ಯಾನ್ ಪವರ್ ಮಾಡ್ತಾರೆ, ನಮ್ಮ ಯು ಜಿ ಡಿ ಕೆಲಸಗಳನ್ನ ಯಾರು ಇದು ನೋಡ್ತಾರೆ, ಇವ್ರದ್ದೆಲ್ಲರದ್ದು ಒಂದು ಮೀಟಿಂಗ್ ನಾವು ಸೆಪ್ರೇಟಾಗಿ ಮಾಡಬೇಕಾಗ್ತದೆ. ಬಟ್ ಆದ್ರೂ ಕೂಡ ನಮ್ಮ ಹೆಲ್ತ್ ಸೆಕ್ಷನಿಗೆ ಈಗ ಮುಂಚೆ ಹೇಗೆ ನಮ್ಮದು ಕ್ಲೀನ್ ಸಿಟಿ ಅಂತ ಮಂಗಳೂರು ಒಂದು ಹೆಸರುವಾಸಿ ಆಗಿತ್ತು, ಅದೇ ರೀತಿ ನಾವು ಕಂಟಿನ್ಯೂ ಆಗಬೇಕು ಅನ್ನೋ ಒಂದು ನಿರ್ದೇಶನ ಇದೆ. ಏನೇನು ಬೇಕು, ಏನೇನು ಅವರಿಗೆ ಅಡೆತಡೆಗಳಿದೆ ಅದನ್ನು ಕೂಡ ನಾವು ಕೂಲಂಕುಷವಾಗಿ ಪರಿಶೀಲಿಸ್ತೀವಿ. ಇನ್ನು ಸ್ವಲ್ಪ ದಿನಗಳಲ್ಲಿ ನಿಮಗೆ ಕಾಣುವ ಹಾಗೆ ರೀತಿ ಮಂಗಳೂರು ಮತ್ತೆ ಅದರ ಒಂದು ಹಿಂದಿನ ವೈಭವಕ್ಕೆ ಸ್ವಚ್ಛತೆಯಲ್ಲಿ ಖಂಡಿತ ಬರುತ್ತೆ ಅಂತ ನಾನೊಂದು ಇದ್ರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರಿ, ಕೃತಕ ನೆರೆಗೆ ಸಂಬಂಧಪಟ್ಟ ಹಾಗೆ
ಸರ್
ಯಾವುದು?
ಮೊನ್ನೆ ಕೃತಕ ನೆರೆ ಈಗ ಪಂಪುವೆಲ್ಲಿದ್ದು ಮೊನ್ನೆ ಅಷ್ಟೇ ಉಗುಳಿತ್ತು ಒಂದು ವೇಳೆ
ಹ್ಞೂ ಹ್ಞೂ
ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲೇ ಮುಗಿದ ಸರಿ
ಇದ್ರ ಬಗ್ಗೆ ಇದು
ಸರ್, ಸರ್ವೆ ಮಾಡಿ ಅಂತ ಹೇಳಿದ್ರು ಸರ್, ಯಾತಕ್ಕಾಗತ್ತೆ ಅಂತ ಹೇಳಿದ್ರು.
ಮತ್ತು ಕೆಲವು ಕಂಟಿನ್ಯೂಸ್ ಫ್ಲಡ್.
ಅದನ್ನೆಲ್ಲ ಇಂಜಿನಿಯರ್ಸ್ ಒಂದು ಏಜೆನ್ಸಿನ ಹೈರ್ ಮಾಡಿದ್ರು ಸರ್. ಅವರು ಹೌದು ಸರ್, ಏನೇನು ಕಾಂಪ್ರಹೆನ್ಸಿವ್ ರಿಪೋರ್ಟ್ ಕೊಡೋಕ್ಕೆ ಏನೇನು ಸ್ಟಡಿ ಮಾಡ್ತಾರೆ.
ಇನ್ ಫ್ಲಡ್ ಇದ್ರದ್ದು? ಹಾಂ, ಹ್ಞೂ ಎಲ್ಲಿದೆ ಅದು?
ಜಸ್ಟ್ ಹೋದ ವಾರ ಸ್ಟಾರ್ಟ್ ಆಗಿದೆ ಸರ್. ತಾವು ಬರೋದಕ್ಕೆ ಎರಡು ದಿನ ಮುಂಚೆ ಬಂದಿದೆ ಸರ್ ಅದು.
ಎಷ್ಟು ದಿನ ಇದೆ? ಎಷ್ಟು ದಿನ ತೊಗೊಂಡಿದ್ದಾರೆ ಅವರು?
ಅದೊಂದು ಟೂ ವೀಕ್ಸಲ್ಲಿ ಹೋಗುತ್ತೆ ಸರ್.
ಎರಡು ವಾರ ವೆಯ್ಟ್ ಮಾಡೋಣ, ನೋಡೋಣ ಹೇಗೆ ಕೊಡ್ತಾರೆ ಅಂತ. ಹ್ಞೂ
ಸರ್, ಲೋಕಾಯುಕ್ತ ಇವತ್ತು
ಚೆನ್ನಾಗಿ. ಯಾವುದ್ರ ಬಗ್ಗೆ?
ಮೊನ್ನೆ ಶನಿವಾರ ಇಲ್ಲಿ ಪರಿಶೀಲನೆ
ಮೊನ್ನೆ ಮೊನ್ನೆ ಶನಿವಾರ ಲೋಕಾಯುಕ್ತ ಇಲ್ಲಿ ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ.
ಹ್ಞೂ
ಆ ರಿಪೋರ್ಟಲ್ಲಿ ಇದೆ ನಮ್ಮ ನಗರ ಪಾಲಿಕೆಯಲ್ಲಿ ಅದು ಟೌನ್ ಪ್ಲಾನಿಂಗ್ಗೆ ಸಂಬಂಧಪಟ್ಟ ಹಾಗೆ ಕೆಡವುವ
ಹ್ಞೂ ಹ್ಞೂ
ಹೆಲ್ತ್ ಸೆಕ್ಷನ್
ಬಿಲ್ಡಿಂಗಿಗೆ ಹೆಲ್ತ್ ಹೆಲ್ತ್ ಸೆಕ್ಷನ್ ಕೆಡವುವ ಬಿಲ್ಡಿಂಗಿಗೆ ಪರ್ಮಿಟ್ ಕೊಟ್ಟದ್ದು ಇಂಥದ್ದು ನೀವು ತುಂಬ ಪಟ್ಟಿ ಮಾಡಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಏನು
ಲೋಕ
ಲೋಕಾಯುಕ್ತ ಎಸ್ ಪಿ ಅವರಿಂದ ಆಗಲಿ ಅಥವಾ ಅವರಿಂದ ಆಗಲಿ ನಾನು ನನಗೆ ಖುದ್ದಾಗಿ ಅದ್ರ ಬಗ್ಗೆ ಮಾಹಿತಿ ಅವರಿನ್ನೂ ಕೊಟ್ಟಿಲ್ಲ. ನೀವು ಇವಾಗ ಯಾವುದು ಬಟ್ ಬೆಂಗಳೂರಿಗೆ ಕೊಟ್ಟರು ಅದು ಮಾಹಿತಿ ನನಗೆ ಒಂದು ಕಾಪಿ ಬರಲೇಬೇಕಲ್ಲ.
ಅದು ಸೆಂಟ್ರಲ್ ಬೆಂಗಳೂರು ಬೆಂಗಳೂರು ಕೊಟ್ಟಿದ್ದಾರೆ.
ಒಂದು ಸರಿ ನಾವು ಅವ್ರು ಏನು ನ್ಯೂನತೆನ ಅವರು ಎತ್ತಿ ಹಿಡಿದಿದ್ದಾರೆ ಅದನ್ನು ನೋಡಿದ್ಮೇಲೆ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. Because ನಂದು ಇವತ್ತು ಮೊದಲನೇ ಮೀಟಿಂಗ್, ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋದು ಸರಿ ಹೋಗೋದಿಲ್ಲ ಅದು. ಮತ್ತೇನಾರು?
ಮತ್ತೊಂದು, ಇವತ್ತು ಬೆಳಿಗ್ಗೆ B J P protest ಮಾಡುವಾಗ ಒಂದು ಅಲಿಗೇಷನ್ ಮಾಡಿದ್ರು, ಒಂದು ಎಸ್ ಎಫ್ ಸಿ ಮತ್ತು ಈ ಹಣಕಾಸು ಆಯೋಗ ಬರ್ತಾ ಇಲ್ಲ, ಹಿಂದೆ ಬರ್ತಾ ಇತ್ತು, ಈಗ ಬರ್ತಾ ಇಲ್ಲ, ಅದು ಹೌದಾ?
ಸಿ, ಒಂದೊಂದು ರೀತಿ ಇದಾಗುತ್ತೆ.
ಎಸ್ ಎಫ್ ಸಿ ಅದು ಲುಕಿಂಗ್ ಅಟ್ ಬೋರ್ಡ್ ಕುತ್ಕೊಂಡಿದ್ದಾರೆ.
ಸ್ಟೇಟ್ ಫೈನಾನ್ಸ್ ಕಮಿಷನ್ ಹದಿನೈದನೇ ಹಣಕಾಸು ಯೋಜನೆ ಅಡಿಲಿ ಏನಿತ್ತು, ಇವಾಗ ಹದಿನಾರನೇ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಇವಾಗ ಆಗಲೇ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದೆಲ್ಲ ಡೆಲ್ಲಿಗೆಲ್ಲ ಹೋಗಿ ಅಲ್ಲೆಲ್ಲ ಪಿ ಪಿ ಟಿ ಎಲ್ಲ ಕೊಟ್ಟು ಅದ್ರ ಬಗ್ಗೆನೂ ಇದು ಮಾಡಿದ್ದಾರೆ. ಈ ಹಿಂದೆ ಫಿಫ್ಟೀನ್ ಫೈನಾನ್ಸಲ್ಲಿ ಬರ್ತಿತ್ತು, ಸಿಕ್ಸ್ಟೀನ್ ಫೈನಾನ್ಸಲ್ಲಿ ಬರುತ್ತೋ ಇಲ್ಲೋ ಅದನ್ನು ನಾನೇನು ಕಮೆಂಟ್ ಮಾಡೋಕ್ಕಾಗಲ್ಲ. Because sixteen finance ಬಗ್ಗೆ ಇನ್ನೂ ಯಾರಿಗೂ ಇದು ಗೊತ್ತಿಲ್ಲ. ಬಟ್ ಹದಿನೈದನೇ ಹಣಕಾಸಿನಲ್ಲಿ ನಮಗೇನು ಬರಬೇಕಾಗಿತ್ತು ಅದೆಲ್ಲದನ್ನು ನಮ್ಮ ಕಾರ್ಪೊರೇಷನ್ಗೆ ಅಷ್ಟೇ ಅಲ್ಲ, ಎಲ್ಲ ಕಾರ್ಪೊರೇಷನ್ಗೂ ಬಂದಿದೆ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾವುದು
ಈಗ ನೋಡಿ, ಎಸ್ ಎಫ್ ಸಿ ಗ್ರಾಂಟ್ ಎರಡು ವರ್ಷದಿಂದ ರಿಲೀಸ್ ಆಗಿಲ್ಲ ಅಂತ.
ಎಸ್ ಎಫ್ ಸಿ ಗ್ರಾಂಟ್ ಎರಡು ವರ್ಷದಿಂದ ರಿಲೀಸ್ ಆಗಿಲ್ಲ.
ಆಗಿದೆಯಾ?
S F C grant
ಅವರು ಆ ರೀತಿ ಅಲಿಗೇಷನ್
ಹೌದು, ಎಲ್ಲ
release ಆಗಿದೆ.
ಮಾಡಿದ್ರು.
ಕೆಲಸಗಳು ಆಗೋಗಿದೆ sir.
In fact S F ಸಿಲಿ ನಮ್ಮದು ಕೆಲಸ ಎಲ್ಲ ಆಗಿ ಏನು ಏನಂತಾರೆ ಸೇವಿಂಗ್ಸ್ ಎಲ್ಲ ಇದಾಗಿದೆ.
ಸೇವಿಂಗ್ಸ್
ಸೇವಿಂಗ್ಸ್ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಸೊ ನೀವು ಯಾವ್ದಾದ್ರು ಪರ್ಟಿಕ್ಯುಲರ್ ಆ ಥರ ಇದು ಹೇಳ್ತಾ ಇದ್ದೀರಿ ಅಂದರೆ ನನ್ನ ಗಮನಕ್ಕೆ ತನ್ನಿ. ಯಾಕಂದ್ರೆ
ಎಮ್ ಎಲ್ ಎ ಅಲಿಗೇಷನ್ ಮಾಡಿದ್ರು.
ಸರ್, ಆ ಯೋಜನೆಗಳು ಕಂಟಿನ್ಯೂ ಆಗ್ತಿಲ್ಲ ಅಂತ.
ಅಲ್ಲ, ಅವ್ರದ್ದು ಬಹುಶಃ ಎಸ್ ಎಫ್ ಸಿ ಹ್ಞೂ
ಅದು ಸೀಮಿತ ಅವಧಿಗಿರುತ್ತೆ ಸರ್. ಅನುದಾನಗಳು ಸೀಮಿತ, ಒಂದು ವರ್ಷಕ್ಕೆ, ಎರಡು ವರ್ಷಕ್ಕೆ.
ಹ್ಞೂ
ಅದು ಕಂಟಿನ್ಯೂ ಆಗಬೇಕು ಅಂತ ಅದು ಸ್ಟೇಟ್ಸ್ ಡಿಸಿಷನ್.
ಈಗ ಹದಿನಾರನೇ ಹಣಕಾಸು ಬಂದಾಗ ಅದು ಹದಿನೈದನೇ ಹಣಕಾಸು ಕಂಟಿನ್ಯೂಷನ್ನೇ ಆಗ್ತದೆ ಇದರಲ್ಲಿ.
ಗವರ್ಮೆಂಟ್
ಈಗ as of now fifteen finance ಕಮಿಷನ್ದು ಯಾವುದು ಪೆಂಡಿಂಗ್ ನಮಗೆ ರಿಲೀಸ್ ಆಗುವಂಥದ್ದು ಇಲ್ಲ, ಯಾವುದೂ ಇಲ್ಲ. ಆ ಥರ ಯಾವ್ದಾದ್ರು ಇದೆ?
ಇಲ್ಲ ಸರ್, ಇಲ್ಲ ಇಲ್ಲ.
ಇಲ್ಲ. ಯಾಕಂದರೆ ಇದು ಕಂಪ್ಲೀಟಾಗಿ ಭಾಳ ದಿನ ಆಯಿತು ಎಲ್ಲ ಇದರಲ್ಲಿ. ಇವಾಗೆಲ್ಲ ಕ್ಲೋಸಿಂಗ್ ಫೇಸಲ್ಲಿ ಇದ್ದೀವಿ ನಾವು.
ಅವರ ನಿರೀಕ್ಷೆ ಅದು ಎಮ್ ಎಲ್ ಎ ಸಾಹೇಬ್ರ ನಿರೀಕ್ಷೆ ಸರ್ ಅಷ್ಟೇ. ಮುಂದೆನೂ ಕಂಟಿನ್ಯೂ ಆಗ್ತದೆ ನಮ್ಮ ಲಿಮಿಟೆಡ್ ಅವಧಿಗೆ ಸರ್.
ಸಿಕ್ಸ್ಟೀನ್ ಫೈನಾನ್ಸ್ ಬಂದರೆ ಅದರಲ್ಲಿ ಹೇಗೆ ಇದಾಗುತ್ತೆ ಅದರಲ್ಲೇ ನಾವು ನೋಡ್ಕೋಬೋದಾಯ್ತು. ಹ್ಞೂ ಮತ್ತೇನಾರು?
ಒಂದು ಒಂದು ಕರೆಕ್ಷನ್ ಸರ್, ಅರವತ್ತಾರು ಸಾವಿರದಲ್ಲಿ ಇಪ್ಪತ್ತು ಸಾವಿರ ಎಲ್ ಇ ಡಿ ಇನ್ಸ್ಟಾಲೇಷನ್ ಆಗಿದೆ, ಉಳಿದಿದ್ದು ನಲವತ್ತಾರು ಬಾಕಿ.
ಇನ್ಸ್ಟಾಲೇಷನ್ ಆಗಿದೆ.
ಹಾಂ.